ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸ್ಪರ್ಧಾ ಟಿವಿ ನ್ಯೂಸ್. ಈಗ ರಾಜ್ಯದಾದ್ಯಂತ ವಿಚಾರವಾಗಿರುವಂತ ಒಂದು ಕೊಲೆ ಕೇಸ್ನಲ್ಲಿ darshan ರವರು ಭಾಗಿಯಾಗಿದ್ದಾರೆ ಅಂತಕ್ಕಂತ ಒಂದು ವಿಚಾರದಲ್ಲಿ ನಮ್ ಜೊತೆಗೆ ಹೈಕೋರ್ಟ್ ಹಾಗೂ ಸೆಷನ್ ಕೋರ್ಟ್ ನ ಸೀನಿಯರ್ ಅಡ್ವೊಕೇಟ್ ಆಗಿರುವಂತ ಗಿರೀಶ್ ಅವರು ನಮ್ ಜೊತೆಗಿದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಇವಾಗ ನಾವು ನಾರ್ಮಲ್ ಆಗಿ ಒಂದು ನಾರ್ಮಲ್ ಒಬ್ಬ ಮನುಷ್ಯ ಅನ್ನೋ ಅಂತವನು ಹಿಂಗೊಂದು ಕೊಲೆ ಆಗಿದೆ ಅಂತ, ಅಯ್ಯಪ್ಪ ಕೊಲೆ ಆಗಿದೆ ಅನ್ನೋ ತರ ನೋಡ್ತೀವಿ. ಹಂಗೆ ಒಂದ್ ಹೈ ಪ್ರೊಫೈಲ್ ಕೇಸ್, ಅಯ್ಯೋ ಇಂಥವ್ರು ಹಿಂಗ್ ಮಾಡ್ಬಿಟ್ರಾ ಅನ್ನೋದ್ ನೋಡ್ತೀವಿ.
ಹೌದು ಹೌದು.
ಏನೇ ಇರ್ಬೋದು, ಒಂದು ಇಂಟೆನ್ಷನ್ ಅವ್ರದ್ದು ಅದಿಲ್ದೇನೆ ಇರ್ಬೋದು ಅಥವಾ ಮತ್ತೊಂದಿರ್ಬೋದು. ಒಬ್ರು ಅಡ್ವೊಕೇಟ್ ಆಗಿ ನೀವು ನೋಡ್ಬೇಕಾದ್ರೆ ಇದನ್ನ ಯಾವ ವಿಧಾನದಲ್ಲಿ ನೋಡ್ತೀರಾ?
ನಾವು ನೋಡೋದು ಸಾಮಾನ್ಯ ಜನ ಆಗ್ಬೋದು, ಹೈ ಪ್ರೊಫೈಲ್ ಜನ ಆಗ್ಬೋದು, ಏನು ಕೇಸ್ ಎವಿಡೆನ್ಸು ಸಾಕ್ಷ್ಯಾಧಾರಗಳಿದೆ, ಯಾವ ಥರ ಇನ್ವಾಲ್ವ್ಮೆಂಟ್ ಇದೆ, ಅದರ ಆಧಾರದ ಮೇಲೆ ಆನ್ ರೆಕಾರ್ಡ್ ನೋಡೋದಷ್ಟೇ.
ಓಕೆ, ಸೊ ನಿಮ್ಗೆ ಮೇಜರ್ ಆಗಿ ಒಂದ್ ಇನ್ಸಿಡೆಂಟ್ ಆಯ್ತು ಅಂದ ತಕ್ಷಣ ಸಾಕ್ಷ್ಯಾಧಾರಗಳು, ಸೊ ಇದ್ರ ಬಗ್ಗೆ ನಿಮ್ಮ ಕಂಟೆಂಟ್ ಹೋಗ್ಬೇಕು. ಅಯ್ಯೋ ಪಾಪ ಇವ್ರು ಹೋದ್ರು ಅನ್ನೋದಕ್ಕೆ. ಯಾಕಂದ್ರೆ ಇದು ಯೂಶಲಿ ನಾರ್ಮಲ್ ಬಿಹೇವಿಯರ್.
ಹೌದು ಹೌದು ಹೌದು
ಒಬ್ಬ ಡಾಕ್ಟರ್ ಆದ್ರೂ ಅಷ್ಟೇ, ಯಾವ್ದೋ ನಾವೊಂದು ಕಾಯಿಲೆ ಅಂತ ಹೋದ್ರೆ ಅವಾಗ ಆ ಕಾಯಿಲೆನಾ ಅಂದಂಗೆ, ಅದೇ ಬೇರೆ ಜನ ಅಯ್ಯೋ ಪಾಪ ಅವ್ರಿಗೆ ಆ ಕಾಯಿಲೆ ಅಂತ.
ಹೌದು
So it's fine. So ಇವಾಗ ನಮ್ಮ ನ್ಯಾಯಾಲಯನ ನಾವು ನಂಬಿದೀವಿ, ಖಂಡಿತ ನ್ಯಾಯ ಸಿಗುತ್ತೆ, ಪ್ರತಿಯೊಬ್ಬರಿಗೂ ನ್ಯಾಯ ಸಿಗುತ್ತೆ ಅನ್ನೋಂಥದ್ದು.
ಹೌದು
ಆದ್ರೆ ನಿಮ್ಮ ಸರ್ವಿಸ್ ಅಲ್ಲಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ನೋಡಿರೋ ಪ್ರಕಾರ ಕೆಲವ್ರಿಗೆ ತುಂಬಾ ಲೇಟ್ ಆಗಿ ನ್ಯಾಯ ಸಿಗುತ್ತೆ, ಕೆಲವ್ರಿಗೆ ಬಹಳ ಬೇಗ ನ್ಯಾಯ ಸಿಗುತ್ತೆ.
ಹೌದು.
ಇಲ್ಲಿ ಎಲ್ಲೋ ದುಡ್ಡು ಅಥವಾ ಒಂದು ಇನ್ಫ್ಲೂಯೆನ್ಸ್ ಫ್ಯಾಕ್ಟರ್ ಅನ್ನೋದು ಮ್ಯಾಟರ್ ಆಗುತ್ತೆ ಅಂತ ನಿಮ್ಗೆ ಏನಾದ್ರು ಅನ್ಸುತ್ತಾ?
ಅದು ಇದು ಏನಂದ್ರೆ, ಎಷ್ಟು ಜನ ಸಾಕ್ಷ್ಯಾಧಾರಗಳನ್ನ ಅವರು ವಿಟ್ನೆಸ್ ಆಗಿ ಮಾಡಿದ್ದಾರೆ, ಮತ್ತೆ ಡಾಕ್ಯುಮೆಂಟ್ ಎವಿಡೆನ್ಸ್ ಎಷ್ಟು ಕಲೆಕ್ಟ್ ಮಾಡಿದ್ದಾರೆ, ಅವನ್ನ ಸೆಕ್ಯೂರ್ ಮಾಡಿ ಇವರು ಕೋರ್ಟಿಗೆ ಕರೆದುಕೊಂಡು ಇವರ ವಿಟ್ನೆಸ್ನ ಯಾವ ಥರ ಮಾಡ್ತಾರೆ, ಅದ್ರ ಮೇಲೆ ಡಿಲೇ ಪ್ರೊಸೆಸ್ ಆಗುತ್ತೆ.
ಓಕೆ
ಮತ್ತೆ ಇವರು ಚೀಫ್ ಎಕ್ಸಾಮಿನೇಷನ್ ಆಗುತ್ತೆ, ಡಿಫೆನ್ಸ್ ಎವಿಡೆನ್ಸ್ ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ, ಇದು ಪ್ರೊಸೀಡಿಂಗ್ಸ್ ಆಗುತ್ತೆ. ಕೆಲವು ಹೈ ಪ್ರೊಫೈಲ್ ಕೇಸ್ಗಳನ್ನ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳಿಗೆ ಆಗಲಿ, ಒಂದು ಹೈಕೋರ್ಟ್ ಡೈರೆಕ್ಷನ್ ಮೇಲೆ ಇಂತಿಷ್ಟೇ ದಿವಸದ ಮೇಲೆ ನಡೆಸಬೇಕು ಅಂತ ಇದಾದರೆ ವಿತಿನ್ 6 months 1 year ಮುಗಿಸೋ ಚಾನ್ಸಸ್ ಸುಮಾರಿದೆ.
ಓಕೆ, ಸೊ ಈ ತರ ಒಂದು ಪ್ರಾವಿಷನ್ ಕೂಡ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅಥವಾ ನಮ್ಮ ಲಾ ನಲ್ಲಿ ಇದೆ.
ಇದೆ ಇದೆ ಇದೆ.
ಖಂಡಿತ ಇದು ಒಂದು ಖುಷಿಯಾದಂತ ವಿಚಾರ. ಸೊ ಇವಾಗ ಡೈರೆಕ್ಟ್ ನಾವು ಈ ಕೇಸ್ ವಿಚಾರಕ್ಕೆ ಬರೋಣ. ಒಂದು ಕೇಸ್ ನಡಿಬೇಕು ಅಂತಂದ್ರೆ ಅರೆಸ್ಟ್ ಆಗಕ್ಕಿಂತ ಮುಂಚೆ ಏನೇನ್ ನಡೆಯುತ್ತೆ? FIR ನಮ್ಗೆ ಏನು ವಿಚಾರ ಇದರಲ್ಲಿ ಗೊತ್ತಿಲ್ಲ. FIR ಅಂದ್ರೆ ಏನು?
ಇದು ಫಸ್ಟ್ ಈ ಪ್ರಕರಣದಲ್ಲಿ ಉದಾಹರಣೆ ತಗೊಳ್ಳೋದಾದ್ರೆ, ಒಂದು ಸೆಕ್ಯೂರಿಟಿ ಅವರು ಒಂದು ಕಂಪ್ಲೇಂಟ್ ಕೊಡ್ತಾರೆ, ಇಲ್ಲಿ ಹಿಂಗೆ ಬಾಡಿ ಬಿದ್ದಿದೆ ಅಂತ ಹೇಳಿ.
ಓಕೆ
ಕಾಮಾಕ್ಷಿ ಪಾಳ್ಯ ಪೊಲೀಸ್ ಸ್ಟೇಷನ್ ಅವ್ರು ಬಂದು ಒಂದು FIR ಮಾಡ್ತಾರೆ, 250 ಕ್ರೈಮ್ ನಂಬರ್ 24.
ಓಕೆ
ಅದು ಅನ್ನೋನ್ ಪರ್ಸನ್ಸ್ ಅಂತ FIR ಆಗುತ್ತೆ.
ಓಕೆ
ಸಬ್ಸಿಕ್ವೆಂಟ್ಲಿ ಸಮ್ ಅಕ್ಯೂಸ್ಡ್ ಎಲ್ಲ ಅರೆಸ್ಟ್ ಆಗ್ತಾರೆ, ಹೈ ಪ್ರೊಫೈಲ್ ಪ್ರದರ್ಶನ ಫಿಲಮ್ ಅವರು ಎಲ್ಲ ಅರೆಸ್ಟ್ ಆಗ್ತಾರೆ. ಇಲ್ಲಿ ಅರೆಸ್ಟ್ ಆದಾಗ ಏನಾಗುತ್ತೆ, ಇವ್ರ ಹತ್ರ ರಿಕವರಿ ಆಗ್ಬೋದು, ಮಾಜರ್ ಆಗ್ಬೋದು, ಯಾವ್ದಾದ್ರು ರಿಕವರಿ ಮಾಡೋ ಸಂದರ್ಭ ಇರೋದ್ರಿಂದ ವಿತಿನ್ ಅರೆಸ್ಟ್ ಮಾಡಿ ವಿತಿನ್ 24 ಅವರ್ಸ್ ಅಲ್ಲಿ ಜುರಿಸ್ಡಿಕ್ಷನ್ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಆ ಪ್ರೊಡ್ಯೂಸ್ ಮಾಡಿ ಇವ್ರ ತನಿಖೆಗೆ ಅವಶ್ಯಕತೆ ಇರೋದ್ರಿಂದ ಪೊಲೀಸ್ ಕಸ್ಟಡಿ ತಗೋತಾರೆ.
ಓಕೆ, ಸೊ ಇವಾಗ ಇವ್ರು ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ತಗೊಂಡೋಗಕ್ಕಿಂತ ಮುಂಚೆ ಏನೇನ್ ಪ್ರಕ್ರಿಯೆ ನಡೆಯುತ್ತೆ? ನಮ್ಗೆ ನ್ಯೂಸ್ ಚಾನೆಲ್ಗಳಲ್ಲಿ ನಾವು ತೋರಿಸಿರುವಂತದ್ದು ಬರೀ ಅವ್ರಿಗೊಂದು ಹೆಲ್ತ್ ಇನ್ಸ್ಪೆಕ್ಷನ್ ನಡೆಯುತ್ತೆ ಅಷ್ಟೇ. ಸೊ ಇವ್ರು ಅಲ್ಲೇ ಸಾಕ್ಷಿ ಕಲೆ ಹಾಕಕ್ಕೆ ಶುರು ಮಾಡಿರ್ತಾರ ಅಥವಾ FIR ಆದ್ಮೇಲೆ ಅರೆಸ್ಟ್ ಮಾಡ್ತಾರ?
FIR ಆಗಿದೆ ಆಲ್ರೆಡಿ, ಅಕ್ಯೂಸ್ಡ್ ಅರೆಸ್ಟ್ ಆಗಿದ್ದಾರೆ. ಮೆಡಿಕಲ್ ಚೆಕಪ್ ಮಾಡಿ ವಿತಿನ್ 24 ಅವರ್ಸ್ ಜುರಿಸ್ಡಿಕ್ಷನ್ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ.
ಓಕೆ
ಪ್ರೊಡ್ಯೂಸ್ ಮಾಡಿ ನಮಗೆ ಪೊಲೀಸ್ ಕಸ್ಟಡಿಗೆ ಅವಶ್ಯಕತೆ ಇದೆ, ಸುಮಾರು ತನಿಖೆಗಳು, ಮಹಜರ್ಗಳು, ರಿಕವರಿಗಳು ಇವರೆಲ್ಲ ಇವ್ರ ಹೆಂಗೆ ಇದನ್ನ ಕೊಲೆ ಮಾಡಿದ್ದು ಅನ್ನೋದನ್ನ ನಾವು ಎಸ್ಟಾಬ್ಲಿಷ್ ಮಾಡಬೇಕು ಅನ್ನೋದು ಉದ್ದೇಶದಿಂದ ತನಿಖೆಗೋಸ್ಕರ ಪೊಲೀಸ್ ಕಸ್ಟಡಿಗೆ ಅಂತ ಕೇಳ್ತಾರೆ.
ಓಕೆ
ಈಗ ಒಂದು 6 ಡೇಸ್ ಕೊಟ್ಟಿದ್ದಾರೆ ಈ ಪ್ರಕರಣಗಳಲ್ಲಿ. ಈಗ ತನಿಖೆಗಳಲ್ಲಿ ಎಲ್ಲ ಮಹಜರ್ಗಳು, ರಿಕವರಿಗಳು, ಕ್ಲಾತ್ ರಿಕವರಿ ಆಗ್ಬೋದು, ಏನೇನು ರಿಕವರಿ ಇದೆ ಎಲ್ಲ ರಿಕವರಿ ಮಾಡಿ ಪೊಲೀಸ್ ಕಸ್ಟಡಿಯಿಂದ ಪ್ರೊಡ್ಯೂಸ್ ಮಾಡಿ, ಪೊಲೀಸ್ ಕಸ್ಟಡಿ ಮುಗಿದ್ಮೇಲೆ ಪ್ರೊಡ್ಯೂಸ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ಹೋಗ್ತಾರೆ.
ಓಕೆ
ಆ ಜುಡಿಷಿಯಲ್ ಕಸ್ಟಡಿಗೆ ಹೋದ ನಂತರನೇ ಬೇಲ್ ಅಪ್ಲಿಕೇಶನ್ ಹಾಕಿ ಅವ್ರಿಗೆ ಬೇಲ್ ಮಾಡಿಸೋಂಥ ಪ್ರೋಸೆಸ್ ಪ್ರಾರಂಭ ಆಗುತ್ತೆ.
ಓಕೆ, ಮೊದಲಿಗೆ ಇವ್ರನ್ನ ತಗೊಂಡೋಗಿ ಜುಡಿಷಿಯಲ್ ಕಸ್ಟಡಿ ಕೇಳಕ್ಕಿಂತ ಮುಂಚೆ ಮ್ಯಾಜಿಸ್ಟ್ರೇಟ್ ಮುಂದೆ ಯಾವಾಗ ಇವ್ರನ್ನ ಪ್ರೊಡ್ಯೂಸ್ ಮಾಡ್ತಾರೆ, ಅಲ್ಲಿ ಏನೆಲ್ಲ ವಿಚಾರಗಳು ನಡೆಯುತ್ತೆ ಸರ್?
ಅಲ್ಲಿ
ಎರಡು ಸೈಡ್ ಲಾಯರ್ ಇರ್ತಾರ ಅಥವಾ ಒಂದೇ ಸೈಡ್ ಲಾಯರ್ ಇರ್ತಾರ, ಹೆಂಗದು?
ಇವ್ರು ಡಿಫೆನ್ಸ್ ಅಕ್ಯೂಸ್ಡ್ ಕೊಡೋರು ಕೂಡ ಡಿಫೆನ್ಸ್ ಲಾಯರು ಇರ್ತಾರೆ, ಪ್ರಾಸಿಕ್ಯೂಟರ್ ಲಾಯರು ಕೂಡ ಇರ್ತಾರೆ.
ಓಕೆ ಓಕೆ
ಈ ಪ್ರಕರಣಗಳಲ್ಲಿ ನಾರ್ಮಲ್ ಆಗಿ ಗೌರ್ಮೆಂಟ್ PP ಅವರು ಇದ್ದಾರೆ.
ಓಕೆ
ಇನ್ನು ಕೆಲವು ಪ್ರಕರಣಗಳಲ್ಲಿ ಗೌರ್ಮೆಂಟು ಕೂಡ ಒಂದು ಈ ಸ್ಪೆಷಲ್ SPPಗಳನ್ನು ಕೂಡ ಅಪಾಯಿಂಟ್ ಮಾಡೋ ಅಂತ ಸಂದರ್ಭಗಳು ಇರುತ್ತೆ.
ಓಕೆ
ಇಂಥ ಪ್ರೊಫೈಲ್ಗಳು ಕೇಸ್ಗಳಲ್ಲಿ SPPಗಳು ಅಪಾಯಿಂಟ್ ಮಾಡಿ ಸ್ಪೆಷಲ್ ಅಡ್ವೊಕೇಟ್, ಪ್ರೈವೇಟ್ ಅಡ್ವೊಕೇಟ್ಸ್ ಕೂಡ ಪ್ರಾಸಿಕ್ಯೂಟ್ ಮಾಡ್ತಾರೆ.
ಓಕೆ
ಈ ಪ್ರಕರಣದಲ್ಲಿ ಮಾಮೂಲು PP ಇದ್ದಾರೆ.
ಓಕೆ
ಅವರು PP ಈಗ ಪೊಲೀಸ್ ಕಸ್ಟಡಿ ಕೇಳಿದಂತ ಸಂದರ್ಭದಲ್ಲಿ ಡಿಫೆನ್ಸ್ ಲಾಯರು ನಾನು ಅಷ್ಟು ದಿವಸ ಏನಕ್ಕೆ ಅಂತ ಅವರು ಅಬ್ಜೆಕ್ಷನ್ ಹಾಕೊಂಡು ತಕರಾರು ಮಾಡ್ತಾರೆ.
ಓಕೆ
ಅವರು 14 ಡೇಸ್ ಕಸ್ಟಡಿ ಕೇಳಿದ್ರೆ ನಾವು ಒಂದು 2-3 ಡೇಸ್ ತಗೊಳ್ಳಿ ಅಂತ ಕೇಳ್ತಾರೆ. ಇದು ಆರ್ಗ್ಯುಮೆಂಟ್ ಆಗಿ ಆಲ್ರೆಡಿ 6 ಡೇಸ್ ಕಸ್ಟಡಿ ತಗೊಂಡಿದ್ದಾರೆ.
ಓಕೆ, 6 ಡೇಸ್ ಇವಾಗ ಒಂದ್ ಯಾವ್ದೋ ಒಂದು ನ್ಯಾಯಬದ್ಧವಾಗಿ 6 ಡೇಸ್ ತಗೊಂಡಿದ್ದಾರೆ, ಅಥವಾ 6 ಡೇಸ್ ಇಂದ ಇಲ್ಲಿ ಆಗಿಲ್ಲ ಅಂತಂದ್ರೆ ಇನ್ನೂ ಮುಂದೂಡುವಂತ ಚಾನ್ಸಸ್ ಇರುತ್ತೆ ಈ ವಿಚಾರದಲ್ಲಿ.
ಹೌದು, ಎಕ್ಸ್ಟೆನ್ಷನ್ ಕೂಡ ಮಾಡ್ಬೋದು, ಕೇಳ್ಬೋದು.
ಓಕೆ, ಜುಡಿಷಿಯಲ್ ಕಸ್ಟಡಿ ಅಂತಂದ್ರೆ ಅಲ್ಲಿ ಏನೇನ್ ನಡೆಯುತ್ತೆ?
ಇಲ್ಲಿ ಪೊಲೀಸ್ ಕಸ್ಟಡಿ ಎನ್ಕ್ವೈರಿ ಎಲ್ಲ ಮುಗಿದ್ಮೇಲೆ ಜುರಿಸ್ಡಿಕ್ಷನ್ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ರೆ ಜುಡಿಷಿಯಲ್ ಕಸ್ಟಡಿ ಕಳಿಸ್ಕೊಡ್ತಾರೆ.
ಓಕೆ, ಜುಡಿಷಿಯಲ್ ಕಸ್ಟಡಿ ಅಂದ್ರೆ ಸ್ಟೇಷನ್ ಅಲ್ಲಿ ಇರುವಂತ ಒಂದು ಜೈಲು,
ಇಲ್ಲ ಇಲ್ಲ, ಜುಡಿಷಿಯಲ್ ಕಸ್ಟಡಿ ಅಂದ್ರೆ ಜೈಲು, ಪರಪ್ಪನಗ್ರಹಾರ.
ಪರಪ್ಪನ ಅಗ್ರಹಾರ. ಓಕೆ, ಇದು ಸ್ಟೇಷನ್ ಇಲ್ಲ.
ಪರಪ್ಪನಗ್ರಹಾರ ಇಲ್ಲ ಇಲ್ಲ,
ಇವಾಗ ಜುಡಿಷಿಯಲ್ ಕಸ್ಟಡಿ ಅಂದ ತಕ್ಷಣ ಇವಾಗ darshan ಅವ್ರನ್ನ ಪರಪ್ಪನ ಅಗ್ರಹಾರ ಶಿಫ್ಟ್.
ಪರ ಶಿಫ್ಟ್ ಮಾಡ್ತಾರೆ.
ಓಕೆ
ಆ ಜುಡಿಷಿಯಲ್ ಕಸ್ಟಡಿ ಹೋದ್ ರಿಮ್ಯಾಂಡ್ ಆದ್ಮೇಲೆ ಬೇಲ್ ಅಪ್ಲಿಕೇಶನ್ ಹಾಕಂತ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ ಡಿಫೆನ್ಸ್ ಲಾಯರ್.
ಓಕೆ, ಸರಿ. ಇನ್ನೊಂದು ವಿಚಾರವಾಗಿ ಈ ರಿಮ್ಯಾಂಡ್ ಅಂತಂದ್ರೆ ನಮ್ಗೆ ಗೊತ್ತಿರೋದೇನಂದ್ರೆ ಪೊಲೀಸರು ಹೊಡಿತಾರೆ, ರಿಮ್ಯಾಂಡ್ ತಗೊಂಡಿದ್ದಾರೆ ಅನ್ನೋ ವಿಚಾರ.
ರಿಮ್ಯಾಂಡ್ ಒಂದು ಪ್ರೋಸೆಸ್ ಏನಂದ್ರೆ, ಯಾವುದೇ ಪ್ರಕರಣದಲ್ಲಿ ಆರೋಪಿಗಳನ್ನ ನಾವು ಅರೆಸ್ಟ್ ಮಾಡಿದಾಗ ಅವ್ರನ್ನ ರಿಮೈಂಡ್ ಅಂದ್ರೆ ಈ ಜುಡಿಷಿಯಲ್ ಕಸ್ಟಡಿಗೆ ರಿಮೈಂಡ್ ಮಾಡೋದಕ್ಕೆ ಅಲ್ಲಿ ಅರೆಸ್ಟ್ ಆದಾಗ್ಲಿಂದ ರಿಮೈಂಡ್ ಆಗೋವರೆಗೆ ಏನೆಲ್ಲ ತನಿಖೆ ನಡೆದಿರ್ತದೆ ಅದೆಲ್ಲವನ್ನು ಮೆನ್ಷನ್ ಮಾಡಿ ಆ ರಿಮೈಂಡ್ ಅಪ್ಲಿಕೇಶನ್ ಅಲ್ಲಿ ಹಾಕುವಂತ ಒಂದು ಪ್ರೋಸೆಸ್ ಅಷ್ಟೇ.
ಬೇಸಿಕಲಿ ಇದೊಂದು ಎನ್ಕ್ವೈರಿ ಅವರಿಗೆ.
ಎನ್ಕ್ವೈರಿ. ಏಕೆಂದ್ರೆ ಈ ಏನಾರ ಒಂದು ಕೆಲವು ಐ ವಿಟ್ನೆಸ್ಗಳು ಎನ್ಕ್ವೈರಿ ಮಾಡಿರ್ತಾರೆ. ರಿಮೈಂಡ್ ಅಪ್ಲಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿಲ್ದೆ ಹೋದ್ರೆ ಇವರಿಗೆ ಹತ್ರ 90 ಡೇಸ್ ಚಾರ್ಜ್ ಶೀಟ್ ಹಾಕಕ್ಕೆ ಟೈಮ್ ಇರ್ತದೆ.
ಯಾವಾಗಿಂದ? ಇವಾಗ ಇವ್ರು ಜುಡಿಷಿಯಲ್ ರಿಮೈಂಡ್ ಆದ್ಮೇಲಿಂದ.
ರಿಮೈಂಡ್ ಆದ್ಮೇಲಿಂದ 90 ಡೇಸ್ ಇರ್ತದೆ ಚಾರ್ಜ್ ಶೀಟ್ ಹಾಕೋದಕ್ಕೆ. ಇವರು ಈಗ ಕೊಲೆಯಾದ ತಕ್ಷಣನೇ ವಿಟ್ನೆಸ್ಗಳನ್ನ ಎನ್ಕ್ವೈರಿ ಮಾಡಿದಾರಾ ಇಲ್ವಾ ಅನ್ನೋದ ನಾವು ಈ ಡಿಫೆನ್ಸ್ ಅವರು ಡೌಟ್ಫುಲ್ ಮಾಡ್ತಾರೆ. ಇವರು ತನಿಖಾಧಿಕಾರಿಗಳು ಆಯಾ 14 ದಿವಸಕ್ಕೊಂದೊಂದು ರಿಮೈಂಡ್ ಅಪ್ಲಿಕೇಶನ್ ಮೆನ್ಷನ್ ಮಾಡಿದ್ರೆ ಮ್ಯಾನಿಪುಲೇಟೆಡ್ ಮಾಡಿಲ್ಲ, ಕನ್ಕಾಕ್ಟೆಡ್ ಮಾಡಿಲ್ಲ, ಆ ಟೈಮಲ್ಲೇ ಮಾಡಿದ್ದು ಅನ್ನೋದು ಕನ್ಕ್ಲೂಷನ್ ಬರ್ತದೆ ಕೋರ್ಟು. ಕೆಲವು ಪ್ರಕರಣಗಳು ಏನಾಗುತ್ತೆ, ಯಾವುದೇ ರಿಮೈಂಡ್ ಅಪ್ಲಿಕೇಶನ್ ಅಲ್ಲಿ ಏನ್ ತನಿಖೆ ಮಾಡಿದ್ರು ಅನ್ನೋದು ಮೆನ್ಷನ್ ಮಾಡಲ್ಲ. ಆಗ ಅನುಮಾನ ವ್ಯಕ್ತಪಡಿಸುವಂತ ಸಂದರ್ಭ ಉದ್ಭವ ಆಗುತ್ತೆ.
ಓ, ಇದೇ ಲೂಪ್ ಹೋಲು ಇವ್ರು ಬಿಟ್ಕೊಡೋದು ಬೇಲ್ ತಗೊಳಕ್ಕೆ,
ಬೇಲ್ ಕೊಡೋದಕ್ಕೆ, ಮತ್ತೆ ಲೂಪ್ ಹೋಲ್ಸ್ ಕೇಸ್ ಲೂಸ್ ಮಾಡೋದಕ್ಕೆ. ಡಿಫೆನ್ಸ್ ಕೇಳ್ತಾರೆ, ನೀವು ಐ ವಿಟ್ನೆಸ್ ಆವತ್ತು ರಿಕವರಿ ಮಾಡಿಲ್ಲ, ಮೆನ್ಷನ್ ಮಾಡಿಲ್ಲ ರಿಮೈಂಡ್ ಅಪ್ಲಿಕೇಶನ್. ಪ್ರತಿ 14ನೇ ದಿವಸಕ್ಕೊಂದ್ಸತಿ ರಿಮೈಂಡ್ ಕೇಳ್ತಾರಲ್ಲ, ರಿಮೈಂಡ್ ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ ಅವರು ಅದನ್ನ ಚಾರ್ಜ್ ಶೀಟ್ ಹಾಕೋವರೆಗೂ. ಆ ರಿಮೈಂಡ್ ಅಪ್ಲಿಕೇಶನ್ ಅಲ್ಲಿ ಸಂಕ್ಷಿಪ್ತವಾಗಿ ಏನೆಲ್ಲ ತನಿಖಾಧಿಕಾರಿಗಳು ಪ್ರೋಸೆಸ್ ಏನಾಗುತ್ತೆ ಮೆನ್ಷನ್ ಮಾಡಬೇಕು. ಆಯಾ ರಿಮೈಂಡ್ ಅಪ್ಲಿಕೇಶನ್
14 ದಿನ ಸುಮ್ನೆ ಕೂರ್ಸ್ಕೊಂಡು ಸುಮ್ನೆ ಆಮೇಲೆ ನಾವೇನೋ ಮಾಡಿದ್ವಿ ಹಂಗೇನೋ ಮಾಡಂಗಿಲ್ಲ.
ಇದೆ
14 ದಿನ ನಾವ್ ಏನ್ ಮಾಡಿದ್ವಿ ಅಂತ ಪಟ್ಟಿ ಸಮೇತ ಅವ್ರು ಒಂದು ಲಿಸ್ಟ್ ಕೊಡ್ಬೇಕು.
ಮಾಡ್ಬೇಕಾಗುತ್ತೆ, ಮೆನ್ಷನ್ ಮಾಡಬೇಕು.
ಓಕೆ.
ಮೆನ್ಷನ್ ಮಾಡಿಲ್ದ ಹೋದ್ರೆ ಇವ್ರ ತನಿಖೆ ಯಾವ ಒಂದು ವಿಟ್ನೆಸ್ ಒಂದು 40 ಡೇಸ್ ಆದ್ಮೇಲೆ ಒಂದು ವಿಟ್ನೆಸ್ ಕ್ರಿಯೇಟ್ ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್
ಅವ್ರೇನ್ ಮಾಡ್ತಾರೆ, ಇನ್ಸಿಡೆಂಟ್ ಆದ ನೆಕ್ಸ್ಟ್ ಡೇನೆ ಡೇಟ್ ಹಾಕ್ತಾರೆ.
ಹ್ಮ್ ಹ್ಮ್
ಅದು ಅವ್ರು ಈಗ ರಿಮೈಂಡ್ ಅಪ್ಲಿಕೇಶನ್ ಮೆನ್ಷನ್ ಆಗಿದ್ರೆ ಜಿನೇನ್ ಅಂತ, ಮೆನ್ಷನ್ ಆಗಿಲ್ಲ ಡೌಟ್ಫುಲ್ ಡೌಟ್.
ಹ್ಮ್ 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 ಇಲ್ಲ, ಇವಾಗ ಯಾವ್ದೋ ಕೆಲವೊಂದೊಂದು ವಿಚಾರದಲ್ಲಿ ಏನಾಗ್ಬೋದು, ಯಾವ್ದೋ ಒಂದು ಮೂರನೇ ವ್ಯಕ್ತಿ ನಾಲ್ಕನೇ ವ್ಯಕ್ತಿ ಅವತ್ತು ಇನ್ವೆಸ್ಟಿಗೇಷನ್ ಅಲ್ಲಿ ಅವ್ರಿಗೆ ಅದ್ರ ಮೇಲೆ ಡೌಟ್ ಇಲ್ದೇನೆ ಇರ್ಬೋದು, ಲೇಟ್ ಆಗಿ ಬಂದ್ರು ಬರ್ಬೋದು.
ಹೌದು ಹೌದು,
ಆವಾಗ ಆ ಒಂದು ಐ ವಿಟ್ನೆಸ್ ನ ಕನ್ಸಿಡರ್ ಮಾಡೋ ಪರಿಸ್ಥಿತಿ ಇರುತ್ತಾ?
ಅವಾಗ ಮಾಡ್ಬೋದು.
ಇರುತ್ತೆ.
ಆಗೇನಾಗುತ್ತೆ ಅಂದ್ರೆ, ನೀವು ಯಾವುದೇ ನಾಗರಿಕನಾದ್ರೂ ಕೂಡ ಇಂಥ ಘೋರ ಕೃತ್ಯಗಳು ನಡೆದಾಗ ಅವನು ಯಾವುದೇ ಪೊಲೀಸ್ ಸ್ಟೇಷನ್ಗೆ ಹತ್ತಿರದ ಇವ್ರಿಗೆ ತಿಳಿಸೋಂಥ ಜವಾಬ್ದಾರಿ.
ಹ್ಮ್ ಹ್ಮ್ ಹ್ಮ್
ನೀವು ಒಬ್ರು ಐ ವಿಟ್ನೆಸ್ ಕೊಲೆ ಆಗಿರೋದನ್ನ ನೋಡಿದ್ರು ಕೂಡ ನೀವು ತಿಳಿಸ್ಲಿಲ್ಲ ಅಂದ್ರೆ ನಿಮ್ಮ ಮೇಲೆ ಡೌಟ್ಫುಲ್ ಬರೋ ಅಂತ ಸಾಧ್ಯತೆ ಇರ್ತದೆ.
ಹ್ಮ್ ಹ್ಮ್ ಓಕೆ.
ನಿಮ್ಮ ಎವಿಡೆನ್ಸ್ ಕನ್ಸಿಡರ್ ಮಾಡ್ಬೇಕಾದ್ರೆ ಡೌಟ್ಫುಲ್ ಆಗುವಂಥ ಸಂದರ್ಭ.
ಹ್ಮ್ ಹ್ಮ್ ಓಕೆ. ಸೊ ಇವಾಗ ಕೆಲವೊಂದೊಂದು ಲಾ ಸಂಬಂಧಪಟ್ಟಂಗೆ ಇವಾಗ ಅವ್ರಿಗೆ ಊಟ ತರಿಸ್ಕೊಟ್ರು ಅನ್ನೋಂಥದ್ದು ಒಂದು ದೊಡ್ಡ ವಿಚಾರ, ಅಥವಾ ಇನ್ನೊಂದೇನು ಸಿಗರೇಟ್ ಬೇಕು ಅಂದ್ರು ಅನ್ನೋಂಥದ್ದು ಒಂದು ದೊಡ್ಡ ವಿಚಾರ, ಅಥವಾ ಫೋನ್ ಕೊಡ್ಬೇಕು, ಅವ್ರಿಗೆ ಏನೇನು ಹಕ್ಕುಗಳಿರುತ್ತೆ ಅವ್ರು ಪಡೆಯೋದಕ್ಕೆ. ಇವಾಗ ಅವ್ರು ಜಸ್ಟ್ ಅವರು ಇವಾಗ ಒಂದು ಕೊಲೆ ಕೇಸ್ ಮಾಡಿಲ್ದಲೇ ಇರೋಂಥವ್ರನ್ನು ತಗೊಂಡೋಗಿ ಸ್ಟೇಷನ್ ಅಲ್ಲಿ ಕೂರ್ಸ್ಕೊಳ್ಳೋ ಪರಿಸ್ಥಿತಿಗಳಿರುತ್ತೆ.
ಹೌದು ಹೌದು.
ಆವಾಗ ಅವ್ರ ಹಕ್ಕುಗಳೇನು?
ಹಕ್ಕುಗಳು ಅಂದ್ರೆ ಅವರು ಕೂಡ ಕನ್ಸರ್ನ್ ಲಾಯರ್ಗಳನ್ನ ಭೇಟಿ ಮಾಡಿ ಅಸಿಸ್ಟೆನ್ಸ್ ತಗೋಬಹುದು.
ಫೋನ್ ಇರಲ್ವಲ್ಲ, ಹೆಂಗ್ ಭೇಟಿ ಮಾಡ್ಬೇಕು?
ಅಲ್ಲ, ಅವರು ಬೇಕು ಅಂದ್ರೆ ಇವ್ರು ತನಿಖಾಧಿಕಾರಿಗಳು ಅರೇಂಜ್ ಮಾಡ್ತಾರೆ.
ತನಿಖಾಧಿಕಾರಿಗಳು ಇವ್ರಿಗೆ ಫೋನ್ ಕೊಡ್ಬೇಕು.
ನಮ್ಮ ನಾಲ್ಕು ಫೋನ್ ಅಲ್ಲ, ಬಂದು ಭೇಟಿ ಮಾಡಿ ಲಾಯರ್ಗಳು ಹೋಗಿ ಭೇಟಿ ಮಾಡ್ಬೋದು.
ಓಕೆ.
ಅವ್ರಿಗೆ ಊಟ ಮಾಮೂಲು ಅಗತ್ಯ ವಸ್ತುಗಳು ಮಾತ್ರ ಕೊಡ್ಬೋದು ಬಿಟ್ರೆ ಯಾವುದೇ ಸಿಗರೇಟ್ ಆಗಲಿ, ಎಣ್ಣೆ ಆಗಲಿ, ಆಮೇಲೆ ಮೊಬೈಲ್ ಫೋನ್ಗಳು ಇವೆಲ್ಲ ಯೂಸ್ ಮಾಡೋಕ್ಕೆ ಅವಕಾಶ ಇಲ್ಲ.
ಹ್ಮ್ ಹ್ಮ್ ಊಟನೂ ಪೊಲೀಸ್ನವರೇ ಕೊಡ್ಬೇಕು, ಇವ್ರ ಸ್ಪೆಸಿಫಿಕ್ ಊಟ ಆ ತರ ಏನಿಲ್ಲ.
ಕೊಡ್ಬೇಕು. ಇಲ್ಲ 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 ಇಲ್ಲ.
ಸೊ ಪೊಲೀಸ್ನವರು ಬಿರಿಯಾನಿ ತಂದು ಕೊಟ್ರು ಫೈನ್,
ಅವ್ರು ತಂದು ಕೊಟ್ರೆ ಫೈನು, ಆದ್ರೆ ಕಾನೂನಲ್ಲಿ ಅವಕಾಶ ಇಲ್ಲ. ಈ ಅವ್ರು ಕೇಳಿ
ಕಾನೂನಲ್ಲಿ ಅವಕಾಶ ಇಲ್ಲ. ಇವ್ರಿಗೆ ಗೌರ್ಮೆಂಟ್ ಇಂದ ಏನ್ ಅಲೋಕೇಟ್ ಆಗಿರುತ್ತೆ ಬಜೆಟ್ ಇವ್ರಿಗೆ ಊಟ ಕೊಡಕ್ಕೆ, ಈಗ 40 ರೂಪಾಯಿಂದ 40 ರೂಪಾಯಿ 40 ರೂಪಾಯಿಗೆ ಬೀಗ್ರ ಊಟ ಕೊಡ್ತೀನಿ ಅಂದ್ರೂ ಕೊಡಬಹುದು ಅಷ್ಟೇ.
ಅದ್ ಕೊಡ್ಬೇಕಷ್ಟೇ. ಅಕ್ಯೂಸ್ ಕೇಳಿದ್ ಕೊಡಕ್ಕೆ ಅವಕಾಶ ಇಲ್ಲ, ಕೊಡ್ಬೋದು ಅಷ್ಟೇ.
ಓಕೆ, ಸರಿ ವಿಚಾರ. ಇವಾಗ ಅಲ್ಲಿಂದ ಮುಂದಕ್ಕೆ ಬರೋಣ. ಇವಾಗ 14 ದಿನ ಅವ್ರು ಏನೇನ್ ಮಾಡ್ತಾ ಇದೀವಿ ಅಥವಾ 6 ದಿನ ಏನ್ ಮಾಡಿದೀವಿ, ನೆಕ್ಸ್ಟ್ ಇನ್ನೊಂದ್ 6 ದಿನ ಆಗ್ಬೋದು. ಸೊ ಈ ತರ ಒಂದೊಂದೇ ಅಪ್ಲಿಕೇಶನ್ ಅಲ್ಲಿ ಕೊಡ್ತಾ ಹೋಗ್ತಾರೆ. ಈ ಕೇಸ್ ಪರ್ಟಿಕ್ಯುಲರ್ ಕೇಸ್ ನೀವು ನೋಡಿರೋಂತ ವಿಟ್ನೆಸ್ ಗಳಾಗಿರ್ಬೋದು, ಅವ್ರು ಏನೇನ್ ಕಾನ್ಫಿಸ್ಕೇಟ್ ಮಾಡ್ಕೊಂಡಿರೋದಾಗಿರ್ಬೋದು. ಇವತ್ತು ಮಹಾಜರ್ ಅಂತ ಮಾಡಿದ್ರು. ಮಹಾಜರ್ ಅಂದ್ರೆ ಏನು, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ.
ಮಾಜರ್ ಅಂದ್ರೆ ಏನಂದ್ರೆ, ಈಗ ಎಲ್ಲಿ ಕಿಡ್ನಾಪ್ ಮಾಡಿದ್ರು, ಮೇಯ್ನು ಎಲ್ಲಿ ಕಿಡ್ನಾಪ್ ಮಾಡಿದ್ರು ಅಲ್ಲಿ ಮಾಜರ್ ಮಾಡ್ತಾರೆ.
ಹ್ಮ್ ಹ್ಮ್ ಮಹಾಜರ್ ಅಂದ್ರೆ ಹುಡುಕಾಟ.
ಇಲ್ಲಿ ಮಾಜರ್ ಅಂದ್ರೆ ಏನಂದ್ರೆ, ಇಬ್ರು ಸಾಕ್ಷಿಗಳನ್ನ ಕರೆಸಿ, ಈಗ ಎಲ್ಲಿ ಅಕ್ಯೂಸ್ಡ್ ಅರೆಸ್ಟ್ ಆಗಿದ್ದಾರೆ, ಯಾರೋ 3-4 ಜನ ಹೋಗಿ ಕಿಡ್ನಾಪ್ ಮಾಡ್ಕೊಂಬಂದ್ರ ಹುಡುಗನ್ನ,
ಹ್ಮ್ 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 ಹ್ಮ್
ಡಿಸೀಸನ್ನ ಕಿಡ್ನಾಪ್ ಮಾಡ್ಕೊಂಬಂದ ಸ್ಥಳದಲ್ಲಿ ನಾವು ಇಲ್ಲಿ ಕಿಡ್ನಾಪ್ ಮಾಡ್ದು ಅಂತ ಅಕ್ಯೂಸ್ಡ್ ತೋರಿಸ್ತಾರೆ In front of witness.
ಹ್ಮ್ okay. ಹ್ಮ್ ಹ್ಮ್
ಆಗ ಅಲ್ಲಿ ಒಂದು ಮಾಜರ್ ಬರೀತಾರೆ, ಏನು ಚೆಕ್ ಬಂದಿ ಎಲ್ಲ ಬರೆದು ಉತ್ತರಕ್ಕೆ ಪೂರ್ವಕ್ಕೆ ದಕ್ಷಿಣಕ್ಕೆ ಏನೇನಿದೆ ಅಂತ ಬರೆದು, ಇಂಥ ಸ್ಪಾಟಲ್ಲಿ ನಾವು ಕಿಡ್ನಾಪ್ ಮಾಡೋದು, ಇಂಥ ವೆಹಿಕಲಲ್ಲಿ ಕಿಡ್ನಾಪ್ ಮಾಡೋದು ಎಲ್ಲ ಮೆನ್ಷನ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಕೋರ್ಟಿಗೆ ಬಂದು ವಿಟ್ನೆಸ್ಗಳು ಹೇಳ್ತಾರೆ, ನಮ್ಮ ಮುಂದೆ ಮಾಜರ್ ಮಾಡಿದ್ರು, ಇದೇ ಆರೋಪಿ ಇಲ್ಲಿ ನಮ್ಮ ಕಿಡ್ನಾಪ್ ಮಾಡಿದ್ರು ಅಂತ ತೋರಿಸ್ತಾರೆ, ತೋರಿಸಿದ್ರು ಅಂತ ಇವ್ರು ವಿಟ್ನೆಸ್ ಹೇಳ್ತಾರೆ.
ಹ್ಮ್ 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 ಓಕೆ.
ಆಗ ಪ್ರೂವ್ ಆಗುತ್ತೆ.
ಕೋರ್ಟ್ ಅಲ್ಲಿ ಇವ್ರು ಇಲ್ಲಿ ಹೇಳಿದ್ದನ್ನು ಬಿಟ್ಟು ಹೇಳೋ ಸಾಧ್ಯತೆ ಇದೆ. ಪೊಲೀಸ್ನವ್ರು ನನಗೆ ಹೆದರ್ಸಿದ್ರು ಅಂತಾನು ಹೇಳಬಹುದು.
ಹೇಳ್ಬಹುದು.
ಹ್ಮ್
ಆದ್ರೆ ಈಗೆಲ್ಲ ಈಗ ಫರ್ಜರಿಗೆಲ್ಲ ಅವಕಾಶ ಆಗಿದೆ, ಅವ್ರ ಮೇಲೂ ಕೇಸ್ ಹಾಕ್ಬೋದು.
ಹ್ಮ್
164 ಸ್ಟೇಟ್ಮೆಂಟ್ ಮಾಡ್ತಾರೆ, 161 ಮಾಡ್ತಾರೆ, ಬಾಂಡೆಲ್ಲ ಬರ್ಸ್ಕೊಂಡಿರ್ತಾರೆ ಇದೇ ತರ ಹೇಳ್ಬೇಕು ಅಂತ.
ಹ್ಮ್
ಅದ್ ವಿರುದ್ಧವಾಗಿ ಹೇಳಿದ್ರೆ ಅವ್ರ ಮೇಲೂ ಕೂಡ ಪ್ರಕರಣ ದಾಖಲಿಸುವಂತ ಸಾಧ್ಯತೆಗಳಿದೆ.
ಗೊತ್ತಾಗ್ಲಿಲ್ಲ. ಇವಾಗ ಐ ವಿಟ್ನೆಸ್ ಇಲ್ಲಿ ಹೇಳಿದ್ದನ್ನೇ ಅಲ್ಲಿ ಹೇಳಲೇಬೇಕು.
ಯಾವುದೇ ವಿಟ್ನೆಸ್ ಮಾಜರ್ಗಳು ಹೇಳಲೇಬೇಕು. ಹೇಳ್ದೆ ಹೋದ್ರೆ ಫರ್ಜುರಿ ಹಾಕಿ ಒಂದು ಕೇಸನ್ನು ಹಾಕ್ಬೋದು ವಿಟ್ನೆಸ್ ಮೇಲೆ.
ಓಕೆ.